ಏನೇ ಆದ್ರೂ ಸರಿ, ಈ ಸಲ ದುಡ್ಡು ತಗೊಂಡೇ ಹೋಗೋದು.
ಅಕ್ಕ ಹೇಗಿದ್ಯಾ ಅಕ್ಕ?
ಚೆನ್ನಾಗಿದ್ದೀನಿ.
ಯಾವಾಗ ಬಂದೆ?
ಬೆಳಗ್ಗೆನೆ ಬಂದೆ.
ಹೌದು, ಭಾವ ಬರ್ಲಿಲ್ವಾ?
ಬಂದಿದ್ದಾರೆ, ಹೊರಗಡೆ ಹೋಗಿದ್ದಾರೆ.
ಯಾಕೆ ಒಂಥರ ಇದ್ಯಾ?
ಅದಾ ಆಮೇಲೆ ಹೇಳ್ತೀನಿ.
ಅಮ್ಮ, ಎಲ್ಲಿ ಎಲ್ಲಿ ಅವಳು?
ಯಾರು?
ಅವಳೇ ಆ ರಾಧಾ. ಆ ಗೋಪಾಲನ ಮಗ ಇದಾನಲ್ಲ, ಆ ಕೃಷ್ಣನ್ ಜೊತೆ ಚಕ್ಕಂದ ಆಡ್ತಾ ಇದ್ಲು.
ಎಲ್ಲಿಗ್ ಮಾತಾಡು? ನಿಮ್ಮ ಅಕ್ಕ ಭಾವ ಊರಿಂದ ಬಂದಿದ್ದಾರೆ.
ಆಹಾ, ಅವರು ಬಂದಿದಾರಾ?
ಹ್ಮ್,
ಸರಿ ಹೋಯ್ತು. ಇಲ್ಲಿಗ್ಲಿರೋ ಮನೆಗೆ ಹೆಗ್ಗಣಗಳು ಬಂದ ಹಾಗೆ. ಅವ್ರು ಯಾಕೆ ಬಂದ್ರು? ಇನ್ನು ಯಾವ್ದಾದ್ರು ಸೈಟ್ ತಗೊಂಡಿದಾರಂತ? ಅದಕ್ಕೆ ಎಷ್ಟು ಹಣ ಬೇಕಂತೆ?
ಮೂವತ್ ಸಾವಿರ.
ಅಷ್ಟೇನಾ? ಮೂವತ್ ಸಾವಿರ ಕೊಡಬಹುದು. ನಮ್ಮಪ್ಪ ಇನ್ನೂ ಏನಾದ್ರೂ ಆಸ್ತಿ ಇಟ್ಟಿದ್ರೆ ಕೊಡ್ಬೋದಾಗಿತ್ತು. ಆದ್ರೆ ಉಳಿದಿರೋದು ಇದೊಂದು ಮನೆ ಮಾತ್ರ. ದೊಡ್ಡ ಮಗಳ ಮದುವೆಗೆ ಅಂತ ಇದ್ ಬದ್ದ ಆಸ್ತಿನೆಲ್ಲ ಮಾರಾಯ್ತು. ಅವಳು ಟಾಟಾ ಗುಡ್ ಬೈ ಅಂತ ಸ್ಟೈಲ್ ಆಗಿ ದುಬೈಯಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾಳೆ. ನಮ್ಮನ್ನೇ ಅಲ್ಲಮ್ಮ, ಇಡೀ ಇಂಡಿಯಾ ಇಂಡಿಯಾನೇ ಮರ್ತ್ಬಿಟ್ಟಿದ್ದಾಳೆ. ಇನ್ನು ಇವಳು ಆಶಾ, ಇವಳು ಮದುವೆಗೆ ತೋಟ ಮಾರಿ ಮನೇನ ಅಡಮಾನ ಇಟ್ಟಾಯ್ತು. ಆದ್ರೆ ಇವಳು ಸೈಟ್ ಬೈ ಸೈಟ್ ತಗೋತಾನೆ ಇದ್ದಾಳೆ. ನಾವು ಇರೋದನ್ನೆಲ್ಲ ಮಾರಿ ಇವಳು ಬಾಯಿಗೆ ಹಾಕ್ತಾನೆ ಇದೀವಿ. ನನ್ ವ್ಯಾಪಾರ ಲಾಸ್ ಆಯ್ತು. ಕೆಲ್ಸ ಇಲ್ದೆ ನಾನು ಅಲಿತಾ ಇದ್ದೇನೆ. ನಾನ್ ಕೆಲ್ಸನೇ ಹುಡುಕ್ಲಾ ಅಥವಾ ಇವಳು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಕೂರ್ಲಾ?
ಹ್ಮ್, ಏನ್ ಮಾಡೋದಪ್ಪ, ನಾವು ಪಡ್ಕೊಂಡ್ ಬಂದಿರೋದೇ ಅಷ್ಟು.
ಪಡ್ಕೊಂಡ್ ಬಂದಿರೋದಕ್ಕಿಂತ ಕಟ್ಕೊಂಡ್ ಬಂದಿರೋದೇ ಜಾಸ್ತಿ ಆಗಿದೆ. ಎಲ್ಲ ನಮ್ಮ ಹಣೆ ಬರಹ.
ಅದಕ್ಕೆ ಹೇಳ್ತಿರೋದು ಮನೆನ ಮಾರ್ಬಿಡಿ ಅಂತ.
ಏಯ್, ಏನೇ ಹೇಳ್ತಿದ್ಯಾ? ಈ ಮನೆ ಮೊದ್ಲೇ ಸಾಲದಲ್ಲಿ ಮುಳುಗಿದೆ.
ಅಯ್ಯೋ ಅಮ್ಮ, ನಾನ್ ಹೇಳ್ತಿರೋದು ಈ ಮನೆ ಅಲ್ಲ, ಸಿಟಿಲಿರೋ ಮನೆ ಮಾರಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ.
ನಿನಗೆ ಹುಚ್ಚಿಗೆ ಚಿಡ್ದಿದ್ಯಾ?
ಅಮ್ಮ, ನೀನ್ ಸುಮ್ನೆ ಇರಮ್ಮ. ಇವಳು ಹೇಳ್ತಿರೋದು ನಿಜ. ನಾನು ಅದನ್ನೇ ಯೋಚನೆ ಮಾಡಿದೆ. ಸಿಟಿಲಿರೋ ಮನೆ ಮಾರಿದ್ರೆ ಎಲ್ಲ ಸಾಲನೂ ತೀರ್ ಹೋಗುತ್ತೆ. ಇವಳಿಗೆ ಬೇಕಾಗಿರೋ ಮೂವತ್ತು ಸಾವಿರನೂ ಕೊಡ್ಬೋದು. ಒಂದ್ ಐವತ್ತು ಸಾವಿರ ಮಿಗುತ್ತೆ. ಅದ್ರಲ್ಲಿ ನಾನು ಒಂದು ಬಿಸ್ನೆಸ್ ಮಾಡ್ತೀನಿ. ಹಾಗೆ ನಮ್ ತಂದೆ ನೆನಪಲ್ಲಿರೋ ಈ ಮನೆನೂ ಉಳ್ಕೊಳುತ್ತೆ.
ಅವ್ರಿಗೆ ವಿಷಯ ತಿಳಿಸಿದ್ಯೇನಪ್ಪ?
ಹಾ ಅಮ್ಮ, ಮನೆಯಾರು ವಾಪಸ್ ಕಳ್ಸಿದ್ದೀನಿ. ನಿನ್ನೆ ಒಂದು ಲೆಟರ್ ಕೂಡ ಬರ್ದಿದ್ದೀನಿ.
ಸರಿಯಪ್ಪ, ನಿನಗೆ ಹೇಗನ್ಸುತ್ತೋ ಹಾಗ್ ಮಾಡು.
ಅಮ್ಮ ಕ್ಯಾರಿಯರ್ ಕೊಡು. ರೆಡಿ ನೇನ್ರೋ? ಬೇಗ ಬೇಗ ಎದ್ದೇಳಿ. ಅಮ್ಮ ಬೇಗ ಕೊಡು.
ಬಂದೆ ಬಂದೆ, ತಗೋ.
ಕೊಡಮ್ಮ ಬೇಗ. ತಗೊಳ ತಗೊಳ್ಳೆ. ಬರ್ತೀನಮ್ಮ.
ಟಾಟಾ ಟಾಟಾ.
ಸರ್.
ಏನಾಗಬೇಕಾಯ್ತಯ್ಯ?
ಸರ್, ನಮ್ ಕಡೆನೊಬ್ಬನ ಒಳಗಡೆ ಹಾಕಿದೀರಂತೆ.
ಯಾರಯ್ಯ ಅವ್ನು? ನಿಮ್ ಕಡೆ ಅವನ? ಯೋ, ಅವ್ನ್ ಮಾಡಿರೋ ಗಣಮ್ದಾರಿ ಕೆಲ್ಸಕ್ಕೆ ಅವನ್ನ ನೇಣ್ಗೆ ಹಾಕ್ಬೇಕಾಗಿತ್ತು.
ಸರ್, ಅವನೇನ್ ಮಾಡ್ದ ಸರ್? ಬರೀ ಆಫ್ ಮಾಡ್ರ ಅಷ್ಟೇ ತಾನೇ.
ಅದೇನ್ ಫುಲ್ ಬಾಟ್ಲು ರಮ್ಯನಯ್ಯ? ಫುಲ್ಲು ಹಾಫು ಕ್ವಾರ್ಟ್ರು ಅಂತ ಕತೆ ಹೊಡಿತಾ ಇದೆಯಾ?
ಸರ್, ಕೈಕಾಲು ಕತ್ತಿದ್ರೆ ಹಾಫು, ಪ್ರಾಣ ತೆಗೆದ್ರೆ ಫುಲ್ಲು ಸರ್.
ಓ, ಮರ್ಡ್ರ್ ಬಗ್ಗೆ ಟ್ಯೂಷನ್ ಹೇಳ್ಕೊಡ್ತಾ ಇದೆಯಾ?
ಹೌದು ಸರ್, ನಮ್ ಕೆಪಾಸಿಟಿ ಏನ್ ಗೊತ್ತಾ ಸರ್?
ಹ್ಮ್, ಏನೇ ನೀ ಕೆಪಾಸಿಟಿ? ಹಾ
Sorry sir, sorry sir.
ಹಾ,
ಈಗ ಹತ್ತು ಸಾವಿರ ರೂಪಾಯಿ ತಗೊಳ್ಳಿ ಸರ್. ನಾಳೆ ನಿಮ್ ಮನೆ ಬಾಗಿಲಿಗೆ ಮೂರು ಲಕ್ಷ ರೂಪಾಯಿ ಬಂದು ಬಿದ್ದಿರುತ್ತೆ ಸರ್.
ಯೋ, ಲಂಚ ನನಗೆ ಲಂಚ. ಇನ್ನೊಂದ್ ಸರ್ತಿ ಲಂಚ ಗಿಂಚ ಅಂತ ಬಂದ್ರೆ ಲಂಚ ಕೊಡೋಕೆ ಕತ್ತು ಸಾಕ್ಬಿಡ್ತೀನಿ. ಏಯ್, ಟು not one ತಲೆ ಆಚೆಗೆ ಹೋಗ, ಆಚೆಗೆ.
ಏಯ್ ಏಯ್
ನಾನ್ ಸೆನ್ಸ್. ಹುಲಿಯಪ್ಪ ಅಂದ್ರೆ ಏನ್ ಅನ್ಕೊಂಬಿಟ್ಟಾರೆ?
ಸರ್
ಇನ್ನೂ ಗರ್ಜನೆ ಕೇಳಿಲ್ಲ ಈ ಜನ.
ಸರ್
ಯಾವ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ಯಾರ ನೀನು? ಏನಾಗಬೇಕಾಯ್ತು?
ನೋಡಿ ಸರ್, ನಮ್ಮ ಜಾಗದಲ್ಲಿ ಯಾರೋ ಒಬ್ಬ ಬೇಲಿ ಹಾಕೊಂಡು ನಂದೇ ಜಾಗ ಅಂತ ತಕರಾರು ಮಾಡ್ತಾವನೆ
ಯೋ, ಇವೆಲ್ಲ ಕೋರ್ಟ್ ಕೇಸ್ ಕಣಯ್ಯ. ಕೇಸ್ ಫೈಲ್ ಮಾಡಿ ಕೋರ್ಟ್ಗೆ ಹೋಗಯ್ಯ.
ಸರ್.
ನಾನು ತಲೆ ತಿನ್ಬೇಡ ಕಣಯ್ಯ.
ಸರ್
ಯೋ, ಈಗ ತಾನೇ ಒಬ್ಬ ಬಂದಿದ್ದ ಸಾರ್ ಸಾರ್ ಅನ್ಕೊಂಡು ಲಂಚ ಕೊಡೋದಕ್ಕೆ. ನೀನೇನೆ ಇದೋ ತೊಗೊಂಡ್ಬಿಟ್ಟಿದ್ಯಾ ಲಂಚನ? ಲಂಚ ತಾನಿದು, ಇನ್ನೇನು ಹೇಳು?
ಇಲ್ಲ ಸರ್, ಇಲ್ಲ ಸರ್, ಮೈಸೂರಿಗೆ ಹೋಗಿದ್ದೆ, ನನ್ನ ಹೆಂಡತಿಗೆ ವೀಳ್ಯದೆಲೆ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ತಂದಿದ್ದೀನಿ ಸರ್.
ದುಡ್ಡು ತಾನಿದು, ಇನ್ನೇನು? ಹಾ ಹಾ, ಬಿಳಿರಲ್ಲ, ನಿಜವಾಗ್ಲೂ ಬಿಳಿರಲ್ಲ.
ಹೌದು ಸರ್. ಹ್ಞೂ sir.
First ಬಾಬಾ ಇಲ್ಲಿ, ಇವ್ರ ಕೇಸ್ ಸ್ವಲ್ಪ ಫಾಲೋ ಅಪ್ ಪ್ರೊಸೀಜರ್ ನೋಡ್ಬಿಟ್ಟು ಅದೇನಿದೆ ನೋಡು.
Yes sir.
ತುಂಬಾ ಕಷ್ಟ ಇದೆ ಮನುಷ್ಯ.
ಸರಿ ಸರ್, ಓಕೆ ಸರ್, ಬರೆಯ.
ಹ್ಮ್, ಆಹಾ, ಹ್ಮ್, ಆಹಾ ಆಹಾ.
ಹ್ಮ್ ಯಾವ ಮನೆ ಪತ್ರ ಇದು?
ಇದು ಸಿಟಿಲಿರೋ ಮನೆ ಪತ್ರ. ಇದನ್ನ ಇಟ್ಕೊಂಡು ನಮ್ಮ ಹಳ್ಳಿ ಮನೆ ಪತ್ರ ಕೊಡಿ ಗೌಡ್ರೆ. ಸಿಟಿಲಿರೋ ಮನೆ ಜಾಸ್ತಿ ರೇಟ್ಗೆ ಹೋಗುತ್ತೆ. ನಿಮ್ ಸಾಲ ಎಲ್ಲ ವಜಾ ಮಾಡಿ ಮಿಕ್ಕಿದ ಹಣ ಕೊಟ್ರೆ ನಾನೊಂದು ವ್ಯಾಪಾರ ಮಾಡ್ಬೋದು.
ಸಿಟಿ ಮನೆ ಪತ್ರ ತಂದ್ಕೊಟ್ಟು ಸಾಲ ಎಲ್ಲ ತೀರ್ಸಿ ಹಳ್ಳಿ ಮನೆ ಉಳಿಸ್ಕೋಬೇಕು ಅಂತಿದ್ಯಾ, ಬೋ ಸಂತೋಷ. ಆದ್ರೆ ಒಂದ್ ಪ್ರಾಬ್ಲಮ್ ಐತಲ್ಲ, ಅಲ್ಲಿರೋ ಬಾಡಿಗೆದಾರರ ಮನೆ ಖಾಲಿ ಮಾಡ್ಬೇಕಲ್ಲ.
ಅದಕ್ಕೆಲ್ಲ ನಾನು ಅರೇಂಜ್ಮೆಂಟ್ ಮಾಡಿದ್ದೀನಿ. ಅವ್ರು ಕಳ್ಸ್ಕೊಟ್ಟು ಮನೆ ಆರ್ಡ್ರನ್ನ ವಾಪಸ್ ಕಳ್ಸಿದ್ದೀನಿ. ಮನೆ ಖಾಲಿ ಮಾಡಿ ಅಂತ ಒಂದು ಪತ್ರನೂ ಬರ್ತಿದ್ದೀನಿ.
ಇರ್ಬೋದು, ಸುಮಾರು ಒಂಬತ್ತತ್ತು ವರ್ಷದಿಂದ ಮನೇಲಿ ವಾಸವಾಗಿರೋರು ಅಷ್ಟು ಸುಲಭವಾಗಿ ಮನೆ ಖಾಲಿ ಮಾಡ್ಬಿಡ್ತಾರ?
ಅವ್ರು ತುಂಬಾ ಒಳ್ಳೆಯವರು, ಖಂಡಿತ ಮನೆ ಖಾಲಿ ಮಾಡ್ತಾರೆ.
ಎಲ್ರೂ ಒಳ್ಳೆಯವರೇ, ಮನೆ ಇಸೆ ಬಂದಾಗ ಎಲ್ರೂ ಕೆಟ್ಟವರಾಯ್ತಾರೆ.
ನಿಮ್ಗೆ ಯಾಕೆ ಸಾಂಬೈನವ್ರೆ, ಆ ಮನೆ ಖಾಲಿ ಮಾಡಿಸಿ ನಿಮ್ಗೆ ಒಪ್ಪಿಸ್ತೀನಿ.
ಆಯ್ತು, ಯಾವತ್ ನೀ ಮನೆ ಖಾಲಿ ಮಾಡಿಸ್ತೀಯೋ ಆವತ್ತೇ ಮನೆನ್ ಕೊಂಡ್ಕೋತೀನಿ. ಹಂಗಂತ ತಿಂಗಳನ್ಗಟ್ಲೆ ಟೈಮ್ ತಗೋಬೇಡ.
ಒಂದೇ ಒಂದೇ ತಿಂಗಳಲ್ಲಿ ಖಾಲಿ ಮಾಡಿಸ್ತೀನಿ.
ಆಯ್ತು, ಒಂದ್ ತಿಂಗಳು ಕಾಯ್ತೀನಿ, ಆಮೇಲೆ ನನ್ ಕಾಯಕ್ಕಿಲ್ಲ. ನಿಮ್ ಹಳ್ಳಿ ಮನೆ ಹರಾಜಿಗೆ ಬರ್ತದೆ, ಆಮೇಲೆ ನನ್ ದೂಸಿಸ್ಬೇಡ. ಆ ಮನೆ ಖಾಲಿ ಮಾಡ್ಸಕ್ ಹಣ ಬೇಕಲ್ಲ ನಿಂಗೆ, ಮನೆಗ್ ಬಂದ್ ತಗೊಂಡೋಗು. ಅಲ್ಲಿ ಗಂಟೆ ಈ ಪತ್ರ ನಿಂತವನೇ ಇರ್ಲಿ.
ನನ್ನ ಪ್ರೀತಿ ಹಕ್ಕಿ ನೀನಾದೆ, ಗುನುಗುವ ಹಾಡಾದೆ. ನನ್ನ ಬೆಳ್ಳಿ ಚುಕ್ಕಿ ನೀನಾದೆ, ಮಿನುಗುವ ಮಿಂಚಾದೆ.
ಏನ್ರಿ ಬಸ್ ಕಾಯ್ತಾ ಇದ್ದೀರಾ?
ಹಾ ಹೌದು, ಇದು ಬಸ್ ಸ್ಟ್ಯಾಂಡ್ ಅಲ್ವಾ?
ಏನ್ ಜೋಕಾ? ನೋಡ್ರಿ, ಬಸ್ಗಳಲ್ಲಿ ಪಿಕ್ ಪಾಕೆಟ್ ಜಾಸ್ತಿ ಆಗಿದೆ. ನಿಮ್ಮ ಹಣ, ಒಡವೆ, ಪರ್ಸು ಇದೆಲ್ಲ ಜೋಪಾನ. ಹ್ಮ್ ಪೊಲೀಸರನ್ನ ನಿಮ್ಮ ಆತ್ಮೀಯರು ಅಂತ ತಿಳ್ಕೊಳ್ಳಿ. ಆಟೋ ಆಯ್ತಾನೆಯ?
ಆಯ್ತಾ ಸರ್.
ಇನ್ನೂ ಯಾಕಿಲ್ಲ ನಿಂತಿದ್ಯಾ?
ಹಾ, ಇನ್ನೆಲ್ಲಿ ಹೋಗ್ಲಿ? ಒಂದು ಗಂಟೆಯಿಂದ ಕಾಯ್ತಾ ಇದ್ದೀನಿ, ನಾನು ಹೋಗೋ ಬಸ್ ಇನ್ನೂ ಬಂದಿಲ್ಲ. ಹಾ, ಇನ್ನೊಂದು ಬಂತು.
ಸರ್, ಯಾವನೇ ಚೈನ್ ಕಿತ್ಕೊಂಡು ಓಡೋಗ್ತಿದ್ದೇನೆ ಸರ್.
ಯಾರ್ದು ಚೈನು?
ನಂದೇ ಸರ್.
ಮತ್ ಓಡುವ.
ಹಾ.
ಯಾಕೆ ಮುಖ ಸಿಂಡಿಸ್ಕೊಂಡ್ ಕೂತ್ಕೊಂಡಿದ್ಯಾ?
Same problem. ಆ ಎಸ್ ಐ ಹಲ್ಗಿಚ್ಕೊಂಡು ಬಸ್ ಸ್ಟಾಪಲ್ಲಿ ನೋಡ್ತಾನೆ ಇರ್ತಾನಪ್ಪ.
ನೋಡೋದ್ರಲ್ಲಿ ತಪ್ಪೇನಿಲ್ಲ ಬಿಡೆ. ಹೌದು ಕಣೆ, ಅಂತವ್ರನ್ನೆಲ್ಲ ಬುಟ್ಟಿಗೆ ಹಾಕೋಬೇಕು, ಮುಂದೆ ಲೈಫಲ್ಲಿ ಯೂಸ್ ಆಗ್ತಾರೆ.
ಹೌದಾ? ಅವನಿಂದ ನನಗೇನು ಲಾಭ ಆಗ್ಬೇಕಾಗಿಲ್ಲ. ಅವನ ಅಡ್ರೆಸ್ ತಿಳ್ಕೊಂಡು ನೀನೇ ಬುಟ್ಟಿಗೆ ಹಾಕೋ.
ಯಾಕೆ ಅವ್ನ್ ಕಂಡ್ರೆ ಸಿಡುತ್ತೀಯಾ?
ಯಾವಾಗ್ಲೂ ಎಲ್ಲಡಿಕೆ ಹಾಕೊಂಡ್ ಬಾಯಿ ತುಂಬಾ ಜೊಲ್ ಸುರಿಸ್ತಾನೆ ಇರ್ತಾನೆ. ಪಾ, ಅವ್ನ್ ನೋಡಿದ್ರೇನೆ ನನ್ಗೆ ಅಸಹ್ಯ ಆಗತ್ತೆ. ಥು. ಅಮ್ಮ, ಓ, ಅದಕ್ಕೆ ಮನೆ ಬಾಡಿಗೆ ವಾಪಸ್ ಕಳ್ಸಿದ್ದು ಅಂತ ಕಾಣಿಸುತ್ತೆ. ದಿಢೀರಂತ ಮನೆ ಖಾಲಿ ಮಾಡು ಅಂದ್ರೆ ನಾವೆಲ್ಲಿಗೆ ಹೋಗೋಣ?
ಸರಿಯಾಗಿ ಹೇಳ್ದೆ ಗೀತಮ್ಮ. ಹತ್ತು ವರ್ಷದಿಂದ ನೀನು ಮನೇಲಿ ಇದ್ದೀರಾ, ಆಕ್ಸಿಡೆಂಟ್ ಅಲ್ಲಿ ಸತ್ತ ನಿಮ್ಮ ಅಕ್ಕ ಭಾವನ ಮಕ್ಕಳನ್ನ ನಿಮ್ಮ ಮಕ್ಕಳ ತರ ನೋಡ್ಕೊಂತ ಇದ್ಯಾ. ಗಂಡು ಮಕ್ಕಳೇ ಇಲ್ದಿರೋ ಮನೆಗೆ ನೀನೇ ಗಂಡು ಮಗನಾಗಿ ನಿಮ್ ತಾಯಿನ ಸಾಕ್ತಾ ಇದ್ಯಾ. ಹೀಗಿರ್ಬೇಕಾದ್ರೆ ಏಕ್ದಮ್ ಮನೆ ಖಾಲಿ ಮಾಡೋದ್ರೆ ಹೇಗ್ ಸಾಧ್ಯ? ನಿಮ್ ಕಷ್ಟ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತು. ನಿನಗೇನ್ ಸಪೋರ್ಟ್ ಬೇಕು ನಾನ್ ಮಾಡ್ತೀನಮ್ಮ, ನೀನೇ ಹೆದರ್ಕೋಬೇಡ. ಎಂತ ಕುಟುಂಬ ನಿಮ್ದು, ನಿಮ್ ತಂದೆಯವರು ಎಂತ ಒಳ್ಳೆ ಮನುಷ್ಯರಮ್ಮ. ಏಕ್ದಮ್ ಮನೆ ಖಾಲಿ ಮಾಡು ಅಂದ್ರೆ ಹೇಗಮ್ಮ ಸಾಧ್ಯ? ಈಗಿನ ಕಾಲದಲ್ಲಿ ಒಂದು ಗಂಡನ ಆಶ್ರಯ ಇಲ್ಲದೆ ಮನೆ ಸಿಗೋದು ಬಹಳ ಕಷ್ಟ ಇದೆ. ಈಗಿನ ಓನರ್ಸ್ ಕೇಳೋಷ್ಟು ಮನೆ ಬಾಡಿಗೆ ಅಡ್ವಾನ್ಸು ಕೊಡಕ್ ಸಾಧ್ಯನಮ್ಮ?
ಅಮ್ಮ, ನೀನೇನು ಯೋಚನೆ ಮಾಡ್ಬೇಡ. ಅವ್ರೊಬ್ರಿಗೆ ನಾ ಲೆಟರ್ ಬರೆಯಕ್ ಬರೋದು, ನಾನು ಬರ್ದ್ ಕಳಿಸ್ತೀನಿ.